ತಾಲೂಕು ವ್ಯಾಪ್ತಿಯಲ್ಲಿ ಏನಾಗಿದೆ ಅಂತಂದರೆ, ಇವತ್ತು ಏನು ಬಿ ಎಮ್ ಸಿಗಳಿದ್ದಾವೆ ಮತ್ತು ಡೈರಿಗಳಿದ್ದಾವೆ, ಎರಡೂ ಕಡೆ ಭಾಳಷ್ಟು ಭ್ರಷ್ಟಾಚಾರ ನಡೀತಾ ಇದೆ. ಒಂದು ಕಡೆ ಬಿ ಎಮ್ ಸಿಗಳಲ್ಲಿ ಉದಾಹರಣೆ ತೊಗೊಂಡ್ರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮೊನ್ನೆ ಏನು ಚಿಂತಾಮಣಿ ತಾಲೂಕಲ್ಲಿ ಬಿ ಎಮ್ ಸಿಗಳಲ್ಲಿ ಹಾಲನ್ನು ಮಿಕ್ಸ್ ಮಾಡಿ, ಹಾಲಲ್ಲಿ ನೀರನ್ನು ಮಿಕ್ಸ್ ಮಾಡಿ ಕ್ಯಾನಲ್ಲಿ ಎಕ್ಸೆಸ್ ಮಾಡ್ತಾಯಿದ್ರು. ಆ ರೀತಿಯಲ್ಲಿ ಎಲ್ಲ ಕಡೆ ನಡೀತಾ ಇದೆ. ಇವತ್ತು ಎಲ್ಲೆಲ್ಲಿ ಬಿ ಎಮ್ ಸಿ ಇದ್ದಾವೆ ಈ ತಾಲೂಕು ವ್ಯಾಪ್ತಿಯಲ್ಲಿ, ಬಂಗಾರಪೇಟೆ ತಾಲೂಕು, ಕೆ ಜಿ ಎಫ್ ತಾಲೂಕಲ್ಲಿ, ಎರಡು ತಾಲೂಕಲ್ಲಿ, ಮತ್ತು ಅಲ್ಲಿ ಸಿ ಸಿ ಕ್ಯಾಮ್ರಾಗಳು ಹಾಕ್ಬೇಕಾಗುತ್ತೆ. ಯಾಕಂದರೆ ಐದು ಹಳ್ಳಿ ಆರು ಹಳ್ಳಿಯಿಂದ ನಾವು ಬರುತ್ತೆ ಹಾಲು ಅಲ್ವ ಸರ್ ಹೇಳ್ತೇನೆ. ಒಂದು ಹಳ್ಳಿ ಸಾವಿರ ಲೀಟ್ರ್, ಎರಡು ಸಾವಿರ ಲೀಟ್ರ್, ಮೂರು ಸಾವಿರ ಲೀಟ್ರ್ ಬರ್ತದ. ಇಲ್ಲ, ಒಂದು ಒಂಬತ್ತು ಸಾವಿರ ಲೀಟ್ರ್ ಆಗ್ಬಿಡ್ಲಿ. ಒಂಬತ್ತು ಸಾವಿರ ಲೀಟ್ರ್ ಅಂದಾಗ ಅಷ್ಟೇ ದುಡ್ಡನ್ನ ಇದು ಮಾಡ್ಬೇಕಾಗುತ್ತೆ. ಇವ್ರು ಏನು ಮಾಡ್ತಾರೆ ಅಂದ್ರೆ, ಎಕ್ಸೆಸ್ ಅನ್ನು ತಗೊಂಡು ಇಲ್ಲಿ ಇರೋಂಥ ಡೈರಿ ಏನು ಅಲ್ಲಿ ನಮಗೆ ಬಿ ಎಮ್ ಸಿ ಆಗುತ್ತಲ್ಲ, ಆ ಡೈರಿಗೆ ಎಕ್ಸೆಸ್ ದುಡ್ಡನ್ನು ತಗೊಂಡು ಅವ್ರು ಬೇರೆ ಡೈರಿಗಾಗಿ ದುಡ್ಡನ್ನು ಡ್ರಾ ಮಾಡೋಂಥ ಕೆಲಸ ಆಗ್ತದೆ. ಅದು ಕೂಡಲೇ ತನಿಖೆ ಆಗ್ಬೇಕಾಗುತ್ತೆ. ತನಿಖೆ ಆಗಿ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ಏನಿದ್ದಾರೆ ಸೆಕ್ರೆಟರಿಗಳು ಮತ್ತೆ ಅಧ್ಯಕ್ಷಗಳು ಮತ್ತೆ ಯಾರೇ ಇರಲಿ, ಯಾರೇ ತಪ್ಪು ಮಾಡಿರಲಿ, ಅದ್ರಲ್ಲಿ ಕೆಲವರು, ಎಲ್ಲರೂ ಅಂತ ನಾವು ಹೇಳ್ತಾ ಇಲ್ಲ ಹೇಳ್ತೀನಿ, ಕೆಲವೊಂದು ಡೈರಿಗಳಲ್ಲಿ ಆಗ್ತಾ ಇದೆ ಹೇಳ್ತೀನಿ. ಅದಕ್ಕೆ ಸೂಪರ್ವೈಸರ್ ಇದ್ದಾರೆ, ಆ ಸೂಪರ್ವೈಸರು ವೆರಿಫಿಕೇಶನ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಇವಾಗ ನೀವು ಹದಿನೈದು ದಿವಸ ಪೇಮೆಂಟು, ತಿಂಗಳ ಪೇಮೆಂಟ್ ಆದಮೇಲೆ ವೆರಿಫಿಕೇಶನ್ ಮಾಡ್ತೀರಿ. ಅವತ್ತು ಏನು ರೈತರಿಗೆ ರೈತರಿಗೆ ಹಣ ಎಷ್ಟು ಹಣ ಹೋಗಿದೆ ಹಾಲಾಕಂತ ಗ್ರಾಹಕರಿಗೆ, ಉಳಿಕೆ ಹಣ ಯಾರ ಅಕೌಂಟ್ಗೆ ಹೋಗಿದೆ, ಅದನ್ನ ಪ್ರತಿಯೊಬ್ಬರನ್ನು ಸೂಪರ್ವೈಸರ್ ವೆರಿಫಿಕೇಶನ್ ಮಾಡಬೇಕಾಗುತ್ತೆ. ಇವೇ ನಾನು ವೆರಿಫಿಕೇಶನ್ ಮಾಡಿಲ್ಲ ಅಂತಂದ್ರೆ ನಾವೀಗ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಹೋರಾಟ ಮಾಡ್ತೀವಿ. ಇವತ್ತೇನಾಗ್ತದೆ ಅಂದ್ರೆ, ಬಡ ರೈತರು ಇವತ್ತು ಹಗಲು ರಾತ್ರಿ ದುಡ್ದು ಇವತ್ತು ಹಾಲನ್ನು ಹಾಕ್ತಾರಂತವ್ರು. ಬಟ್ ಈ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹೈನುಗಾರಿಕೆ ಬಿಟ್ಟರೆ ಇವತ್ತು ಯಾವುದು ಬೇರೆ ಜೀವನ ಇಲ್ಲ ಹೇಳ್ತೀನಿ. ನೋಡಿ, ಬೆಳಿಗ್ಗೆ ಐದು ಗಂಟೆಗೆ ಚಳಿ ಚಳಿನಾಗ ಎದ್ದು ಆ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಮತ್ತೆ ವಯಸ್ಸಾದಂಥ ಯಜಮಾನ್ರು ಇರ್ಬೋದು ಹೇಳ್ತೀನಿ, ಐದು ಗಂಟೆಗೆ ಎದ್ದು ಹಸುನ್ ಬಿಟ್ಟು ತೊಳೆದು ಅದನ್ನ ಕಸ ತೆಗೆದು ಗಂಜ ತೆಗೆದು ಹಾಕಿ ಅದನ್ನ ಹಾಲು ಕರೆದು ಡೈರಿ ತಗೊಂಡಾಗ ಹಾಲು ಹಾಕಿ ಮತ್ತೆ ಮೇವು ತಂದು ಆ ಮೇವನ್ನ ತಂದು ಹಾಕಿ ಹನ್ನೆರಡು ಒಂದು ಗಂಟೆ ಆಗುತ್ತೆ ಊಟ ಮಾಡ್ಬೇಕಂತಂದ್ರೆ. ಇವತ್ತು ಮೇವು ಸಿಗಲ್ಲ, ಇವತ್ತು ಬೇಸಿಗೆ ಬಂದಿದೆ. ಆ ಮೇವನ್ನು ಕೊಂಡ್ಕೊಂಡ್ರೆ ಬೇರೆ ಹಳ್ಳಿಗೆ ಹೋಗ್ಬೇಕು. ಆ ಬೇರೆ ಹಳ್ಳಿಗೆ ಹೋಗಿ ಕೊಂಡ್ಕೊಂಬಂದು ಪರ್ಚೇಸ್ ಮಾಡ್ಕೊಂಬಂದು ಕಟ್ ಮಾಡಿ ಹಾಕ್ಬೇಕಾಗುತ್ತೆ ಹೇಳ್ತೀನಿ. ಇಷ್ಟೆಲ್ಲ ಮಾಡ್ಕೊಂಬಂದಂಥ ರೈತರು ಹಾಲು ಹಾಕೊಂಡು ಅವ್ರು ಅಲ್ಲೇ ಇರ್ತಾರ. ಇವತ್ತು ಸೂಪರ್ವೈಸರ್ ಇರ್ಬೋದು, ಡಿ ಎಂ ಇರ್ಬೋದು, ಎಂ ಡಿ ಇರ್ಬೋದು, ಇವತ್ತು ಆ ಸಿಬ್ಬಂದಿ ಏನಿವತ್ತು ಕೋಮಲ್ ಡೈರಿನ ಕೆಲಸ ಮಾಡಿದ ಸಿಬ್ಬಂದಿ ಇರ್ಬೋದು, ಸಂಬಳ ಎಲ್ಲಿ ಬರ್ತಾ ಸ್ವಾಮಿ, ಎಲ್ಲಿ ಬರ್ತದೆ ಸಂಬಳ? ಈ ಬೆವರು ಸುರಿಸಿ ರೈತರ ಮಕ್ಕಳು ಹಾಲು ಹಾಕಿರ್ತಾರಲ್ಲ, ಆ ಹಾಲಿಂದ ಬರುವಂತ ದುಡ್ಡು ಲಾಭದಲ್ಲಿ ನಿಮ್ಗೆಲ್ಲ ಸಂಬಳ ಕೊಡೋಂಥದ್ದು. ದಯಮಾಡಿ ಇದನ್ನ ಅರ್ಥ ಮಾಡ್ಕೊಬೇಕಾಗುತ್ತೆ. ತಿನ್ಬೇಕು, ಎಷ್ಟಕ್ಕಂದ್ರೆ ಊಟ ಅಷ್ಟೇ ತಿನ್ಬೇಕಾಗುತ್ತೆ. ಬರೀ ಅದು ಅಷ್ಟೊಂದು ತಿನ್ನೋದಲ್ಲ, ಕಸ ತಿನ್ನಂಗೆ ಹೇಳ್ತೀನಿ. ಇದು ಎಲ್ರಿಗೂ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳಿಗೆ ಶಾಪ ಆಗ್ಬಿಡ್ತದೆ ಹೇಳ್ತೀನಿ, ಬಡವರು ಹಣ ತಿಂದ್ರೆ ಹೇಳ್ತೀನಿ. ದಯಮಾಡಿ ಇವತ್ತೇನು ಎಲ್ಲೆಲ್ಲಿ ಅನ್ಯಾಯ ಆಗಿದೆ, ಯಾವ ಡೈರಿಗಳಲ್ಲಿ ಬಂಗಾರಪೇಟೆ ತಾಲೂಕು ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ಎಲ್ಲ ಡೈರಿಗಳು ಮತ್ತೆ ಬಿ ಎಂ ಸಿಗಳಲ್ಲಿ ಹದಿನೈದು ಇಪ್ಪತ್ತು ವರ್ಷ ತನಿಖೆ ಮಾಡಬೇಕಾಗುತ್ತೆ. ಯಾಕೆ ತನಿಖೆ ಅಂತಂದ್ರೆ ಕೆಲವರು ಆಡಿಟಿಂಗ್ ಮಾಡ್ಬಿಟ್ಟಿರ್ತಾರ. ಯಾಕಂತಂದ್ರೆ ಸೆಕ್ರೆಟರಿ ದುಡ್ಡು ಕೊಟ್ಟರೆ ಏನ್ ಬೇಕಾದ್ರೂ ಮಾಡಾಕ್ತಾರ. ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಈ ಬಂಗಾರಪೇಟೆ ತಾಲೂಕಲ್ಲಿ ಹೇಳ್ತೀನಿ ನಾನು. ಈ ಕಡೆ ಒಂದ್ ಕಡೆ ಕ್ಯಾಸಂಬಳ್ಳಿ ಹೋಬ್ಳಿ ಬಾರ್ಡ್ರು, ಅಲ್ಲಿ ಸೂಪರ್ವೈಸರ್ ಹೋಗುದಿಲ್ಲ, ಅವನೇನೋ ಸೆಕ್ರೆಟರಿ ಕೊಟ್ಟಿದ್ದೆ ಲೆಕ್ಕ, ಇವ್ರು ತಗೊಂಬಂದಿದ್ದೆ ಲೆಕ್ಕ. ಈ ಕಡೆ ಕುಪ್ಪಂ ಬಾರ್ಡ್ರು, ಈ ಕಡೆ ಕೆ ಜಿ ಕಡೆ ಹೋದ್ರೆ, ಈ ಕಡೆ ಬಂದ್ರೆ ಕಾಮಚಂದ್ರ ಬಾರ್ಡ್ರು, ಈ ಕಡೆ ಹೋದ್ರೆ ಬೂದಿಕೋಟೆ ಬಾರ್ಡ್ರು, ಈ ಕಡೆ ಬಂದ್ರೆ ಕಸ್ಬಾ ಹೋಬಳಿ, ಇಂಥವನ್ನೆಲ್ಲ ಬಹಳಷ್ಟು ಅಕ್ರಮಗಳು ನಡೀತವೆ. ಈ ಅಕ್ರಮಗಳೆಲ್ಲ ಕೂಡಲೇ ಕಡಿವಾಣ ಹಾಕ್ಬೇಕಾಗುತ್ತೆ. ನೀವು ಕಡಿವಾಣ ಹಾಕ್ಲಿಲ್ಲ ಅಂತಂದ್ರೆ ಏನ್ ಸೆಕ್ರೆಟರಿ ಇರ್ಬೋದು, ಡಿ ಎಂ ಇರ್ಬೋದು, ಇಲ್ಲಿರಂತ ಎಲ್ಲರೂ ಸೇರಿ ಹೇಳ್ತೀನಿ, ಎ ಆರ್ ಡಿ ಆರ್ ಎಲ್ಲ ಸೇರಿ ಮಾಡ್ಲಿಲ್ಲ ಅಂತಂದ್ರೆ ನಾವು ದೊಡ್ಡ ಮಟ್ಟಕ್ಕೆ ಏನಿವತ್ತು ನಮ್ಮ ಜೆ ಆರ್ ಇದಾರಲ್ಲ ಬೆಂಗಳೂರಲ್ಲೇ, ಅವರೇ ಬರ್ಬೇಕಂತೇಳಿ ದೊಡ್ಡ ಮಟ್ಟಕ್ಕೆ ಇಲ್ಲಿ ಪೆಂಡಲ್ ಹಾಕೊಂಡು ಕುತ್ಕೊಳ್ಬೇಕಾಗುತ್ತೆ. ಇದನ್ನ ನಾವೆಲ್ಲ ಮೆನ್ಷನ್ ಮಾಡಿದ್ರೆ ಯಾವ ಡೈರಿಗಳು ಎಲ್ಲೆಲ್ಲಿ ಅನ್ಯಾಯ ಆಗ್ತದೆ, ಎಷ್ಟೆಷ್ಟು ಸೆಕ್ರೆಟರಿಗಳು ಲಕ್ಷಾಂತರ ರೂಪಾಯಿ ಲೂಟಿ ಮಾಡಿ ತಿನ್ನಾಕಿದೆ ಅಂತೇಳಿ. ಯಾಕಂತಂದ್ರೆ ಇದು ಒಬ್ಬರ ಮೇಲೆ ಹಾಸೋದು ಬೇಡ, ಯಾರು ಮಾಡಿದಾರೆ, ಇದ್ರಲ್ಲಿ ಯಾರು ಶಾಮೀಲ್ ಆಗಿದ್ದಾರೆ ಎಲ್ರಿಗೂ ಶಿಕ್ಷೆ ಆಗ್ಬೇಕಾಗುತ್ತೆ. ದಯಮಾಡಿ ಇದನ್ನ ನೀವು ತನಿಖೆ ಮಾಡಿ ನಮಗೆ ಇದನ್ನ ವರದಿ ಕೊಟ್ಟಿಲ್ಲ ಅಂತಂದ್ರೆ ನಾವೆಲ್ಲ ರೈತರನ್ನೆಲ್ಲ ಕರ್ಕೊಂಬಂದು, ಹಾಲಾಗೋ ಗ್ರಾಹಕರನ್ನ ಕರ್ಕೊಂಬಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ಬೇಕಾಗುತ್ತೆ. ಯಾಕೆಂತಂದ್ರೆ ಇವತ್ತು ದುಡ್ದಾಕಂತ ರೈತರು ನಿಮ್ಗೂ ಸೆಕ್ರೆಟರಿ ತಿಂಗಳು ಬಂದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಸಂಬಳ ತಗೊಳ್ತೀರಿ. ಇದರಲ್ಲಿ ನೀವು ಲೂಟಿ ಮಾಡಿ ಯಾಮಾರಿಸ್ಬೇಡಪ್ಪ. ನೀವು ನಿಮ್ಮ ಕೈಲಿ ಆಗಿಲ್ಲ ಅಂದ್ರೆ ಬಿಟ್ಬಿಟ್ಟು ಹೋಗ್ಬಿಡ್ರಿ, ಬೇರೆ ಇನ್ನೊಬ್ರು ಯಾರನ್ನ ಡೈರಿ ನಡ್ಸ್ಕೊಳ್ತಾರೆ ಹೇಳ್ತೀನಿ. ಇಷ್ಟು ಮಟ್ಟಕ್ಕೆ ಲೂಟಿ ಆಗ್ಬಿಡ್ತಾರೆ ಹೇಳ್ತೀನಿ. ಇದರಲ್ಲಿ ಯಾರ್ಯಾರು ಇದ್ದಾರ, ಸೂಪರ್ವೈಸರ್ ಇದ್ದಾರೋ, ಡಿ ಎಂ ಇದ್ದಾರೋ, ಮುತ್ತಪ್ಪ ನಮ್ಗೆ ಅದೆಲ್ಲ ಬೇಡ. ಇದನ್ನ ಕೂಡಲೇ ತನಿಖೆ ಆಗ್ಬೇಕು. ತನಿಖೆ ಆಗಿ ಎಲ್ಲೆಲ್ಲಿ ಸಮಸ್ಯೆ ಆಗಿದೆ ಅದನ್ನ ಎತ್ತ ಸಮಸ್ಯೆ ಆಗಿರೋದನ್ನ ಪರಿಗಣಿಸಿ ಅವ್ರನ್ನ ಶಿಸ್ತು ಕ್ರಮ ಜರುಗಿಸ್ಬೇಕು ಅವ್ರ ಮೇಲೆ. ಇದಾಗಿಲ್ಲ ಅಂತ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.